ಇವತ್ತು ನಾವು ಇರುವಂಥ ಸ್ಥಳ ಮೇಲ್ಕೋಟೆಯ ಸ್ವಲ್ಪ ಒಳಭಾಗದಲ್ಲಿ, ರೋಡ್ ರಸ್ತೆ ಪಕ್ಕ ಒಂದು ಅರ್ಧ ಕಿಲೋಮೀಟರ್ ಬರಬೇಕು. ಇಲ್ಲಿ ನೋಡ್ತಾ ಇದ್ದೀರಿ, ಬಂಡೆಯಲ್ಲೇ ಕೆತ್ತಿರುವಂತಹ ಒಂದು ಗುಹೆ. ಒಂದು ರೀತಿ ಅಜಂತ ಎಲ್ಲೋರ ರೀತಿಯ ಗುಹೆ ಅಲ್ಲದೆ ಇದ್ರೂ ಇದು ಬಂಡೆನಲ್ಲೇ ಕೆತ್ತಿರುವಂಥದ್ದನ್ನ ತಾವೆಲ್ಲ ನೋಡ್ಬೋದು ನೋಡಿ ಇಲ್ಲಿ.
ಇದೆಲ್ಲ ಆಲ್ಮೋಸ್ಟ್ ಬಂಡೆನಲ್ಲೇ ಕೆತ್ತಿರುವಂಥದ್ದು, ಎಲ್ಲ ಗ್ರನೈಟ್ ಕಲ್ಲಿದ್ದ ಹಾಗೆ ಇದೆ. ಯಾವುದೇ ಒಂದು ದೇವರ ಕೆತ್ತನೆ ಆಗಲಿ ಅಥವಾ ಒಂದು ಮನುಷ್ಯರ ಕೆತ್ತನೆ ಆಗಲಿ ಇಲ್ಲ ಇಲ್ಲಿ. ಇದು ಚಳಿ ಅಥವಾ ಮಳೆ ರಕ್ಷಣೆಗೆ ಮಾತ್ರ ಮಾಡ್ಕೊಂಡಿರೋ ವ್ಯವಸ್ಥೆ ಅಂತಲೇ ಕಾಣಿಸುತ್ತೆ. ನೋಡ್ಬೋದು, ಎಲ್ಲ ಕೆತ್ತಿರೋದು ಕಲ್ಲು ಕಂಬಗಳು ಹಾಗೇ ಇದೆ. ಅದು ಜಸ್ಟ್ ಕೂತ್ಕೊಳ್ಳೋಕ್ಕೆ ಅಥವಾ ಮಲಗೋದಕ್ಕೆ ಮಾತ್ರ ಇರುವಂಥ ವ್ಯವಸ್ಥೆ ಇದೆ ನೋಡಿ. ಕಂಬಗಳು ಅಷ್ಟೇ, ಎಲ್ಲ ಕಾಡ್ಗಲ್ಲು ನೋಡಿ. ಬಂಡೆ ಎಷ್ಟು ವಿಸ್ತಾರವಾಗಿದೆ. ಅದ್ರ ಕೆಳಗಡೆ ಜಸ್ಟ್ ಒಂದು 10-12 ಅಡಿ ಉದ್ದ, ಅಂದರೆ ಅಗಲ ಒಂದು 30 ಅಡಿ ಬರ್ಬೋದು ನೋಡಿ. ಒಂದು ಕಿಂಡಿ ಮಾತ್ರ ಇದೆ, ಲಾಸ್ಟ್ ಕೊಠಡಿ ಥರ ಇದೆ, ಯಾವುದೇ ಬಾಗಿಲಿಲ್ಲ. ಅಲ್ಲಿಂದ ಉಳಿದ 5 ಭಾಗಗಳನ್ನ ನೋಡ್ಬೋದು. ಇಲ್ಲಿ ಪಾಂಡವರು ವಾಸ ಇದ್ರು ಅಂತ ಹೇಳ್ತಾರೆ, ಆದರೆ ಯಾವುದೇ ರೀತಿಯಾದಂಥ ದಾಖಲೆಗಳಿಲ್ಲ ಇಲ್ಲಿ. ಎಲ್ಲ ಕಾಡ್ಗಲ್ಲುಗಳನ್ನೇ ಹೇಗೆ ಕೆತ್ತಿದ್ದಾರೆ ಅಂದರೆ, ಆ ಬಂಡೆನ ಕೊರೆದು ಕೆತ್ತಿ ಈ ರೀತಿ ಕೊಠಡಿ ಮಾಡಿರೋದು ಭಾಳ ಆಶ್ಚರ್ಯನೇ ಅಂತ ಕಾಣಿಸುತ್ತೆ. ಅಲ್ಲಿ ಯಾವುದೇ ಒಂದು ರೂಮ್ ಆಗಲಿ ಮತ್ತು ಅಥವಾ ಇನ್ನೊಂದು ಕಡೆ ಇನ್ಯಾವುದೇ ಆಗಲಿ ದೇವಾಲಯಗಳಿಲ್ಲ. ಜಸ್ಟ್ ಒಂದು ಗುಹೆ ವಾಸಕ್ಕೆ ಅಥವಾ ಮಳೆ ಗಾಳಿಗೆ ರಕ್ಷಣೆಗೋಸ್ಕರ ಮಾಡಿಕೊಂಡಂಥ ವ್ಯವಸ್ಥೆ ಅಷ್ಟೇ ಅನ್ನೋದು ಕಾಣಿಸುತ್ತಲ್ಲಿ. ನೋಡಿ ಹೇಗೆ ಕಾಣಿಸ್ತಾ ಇದೆ. ಇದು ಎಲ್ಲಿ ಬರುತ್ತೆ ಅಂದರೆ ಮೇಲ್ಕೋಟೆ ಬೆಟ್ಟದ ಕೆಳಭಾಗದಲ್ಲೇ ಬರುತ್ತೆ. ರಸ್ತೆಯಿಂದ ಪಕ್ಕ ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ನಾನು ಭಾಳಷ್ಟು ದಿನಗಳಿಂದ ನೋಡ್ತಾ ಇದ್ದೆ, ಬಟ್ ಅಲ್ಲಿಗೆ ಹೋಗೋಕ್ಕಾಗಿರಲಿಲ್ಲ. ಅಲ್ಲೇನು ಕಾಣಿಸ್ತಾ ಇದೆ ನೋಡಿ, ಬಂಡೆಯಲ್ಲಿ ಬಿಳಿ ಬಣ್ಣದಲ್ಲಿ ಬರೆದಿದ್ದಾರೆ. ಅಲ್ಲಿ ಏನು ಡಾಕ್ಟರ್ ವಿಷ್ಣುವರ್ಧನ್ ಅಂತ ಬರೆದಿದ್ದಾರೆ ಅಲ್ಲಿ. ಅದರ ಕೆಳಗಡೆನೆ ಹೋಗಬೇಕು. ಈಗ ಏನು ನಿಂತಿದ್ದೀವಿ ಸ್ಥಳ, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡೋದ್ರೆ ಅದನ್ನು ತಲುಪ್ಬೋದು, ಹಾಗೆ ನೋಡ್ಬೋದು. ಮೇಲ್ಕೋಟೆಯಲ್ಲಿ ಭಾಳಷ್ಟು ದೇವಸ್ಥಾನಗಳು ಅಥವಾ ಕಲ್ಯಾಣಿಗಳಿದ್ದಾವೆ. ಆದರೆ ಈ ರೀತಿ ಗುಹಾಲಯ ಸಾಮಾನ್ಯ ಪ್ರವಾಸಿಗರೇ ಅಥವಾ ಅಲ್ಲಿಯ ಸ್ಥಳೀಯರಿಗೆ ಅದು ಅಪರಿಚಿತವಾಗೇ ಉಳಿದಿದೆ. ಅದು ನೋಡಿ, ಕಲ್ಯಾಣಿ ಏನು ನೋಡ್ತಾ ಇದ್ರಿ ಬೆಟ್ಟದ ಕೆಳಗಡೆ, ಇದೆಲ್ಲ ಆಗಿನ ಕಾಲದಲ್ಲಿ ಎಂಥ ಬೇಸಿಗೆ ಅಥವಾ ಬರಗಾಲದಲ್ಲಿ ನೀರಿನ ವ್ಯವಸ್ಥೆ ಆಗಿ ಮಾಡಿಕೊಂಡಂಥದ್ದು. ಯಾವ ಕಾಲದಲ್ಲಿ ಅದು ಇಂಗ್ತಾ ಇರಲಿಲ್ಲ ಅಂತ ಹೇಳ್ತಾರೆ ಸ್ಥಳೀಯರು.